ನಮಸ್ಕಾರ, ನನ್ನ ಹೆಸರು ಆಂಜಪ್ಪ ಅಂತ, ಸರ್ಕಲ್ ಇನ್ಸ್ಪೆಕ್ಟ್ರು. ಈ ದಿನ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಶ್ರೀ SNನಾರಾಯಣಸ್ವಾಮಿ ಸಾಹೇಬ್ರ ಮಗಳ ಮದುವೆ ರಿಸೆಪ್ಷನ್ನು ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬರುವ ಎಲ್ಲ ಅತಿಥಿಗಳಿಗೆ ಉತ್ತಮವಾದಂತಹ ಆಹಾರವನ್ನು ಏರ್ಪಡಿಸಿದ್ದಾರೆ ಮತ್ತು ಇಲ್ಲಿ ವ್ಯವಸ್ಥೆ ತುಂಬ ನೀಟಾದ ವ್ಯವಸ್ಥೆ ಇದೆ. ಬರೋರೆಲ್ಲರೂ ಕುತ್ಕೊಂಡು ಊಟ ಮಾಡುವಂತಹ ಒಂದು ಸೌಲಭ್ಯವನ್ನು ಒದಗಿಸಿರ್ತಾರೆ. ಅದೇ ರೀತಿಯಾಗಿ ಆಹಾರದ ಗುಣಮಟ್ಟವೂ ಸಹ ತುಂಬ ಚೆನ್ನಾಗಿದೆ. ಬರುವಂಥ ಅತಿಥಿಗಳಿಗೆ ಸೌಜನ್ಯ ರೀತಿಯಲ್ಲಿ ವರ್ತಿಸಕ್ಕಂಥ ಒಂದು ಟೀಮೇ ಇಲ್ಲಿದೆ. ಎಲ್ಲರಿಗೂ ಆ, ಊಟ ಹಾಕಿರ್ತಕ್ಕಂಥ ಎಂ ಎಲ್ ಎ ಸಾಹೇಬರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ, ಮತ್ತು ಆ ಮದುವೆ ಆಗುವ ಆ, ಮದುವೆ ಆಗುವಂಥ ಹೆಣ್ಮಗು ಮತ್ತು ಆ ಗಂಡು ಮಗುಗೆ ಸಹ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ, ಮತ್ತು ಎಂ ಎಲ್ ಎ ಅವರು ಇದೇ ರೀತಿಯಾಗಿ ಊಟ ಆಗುವಂಥ ಶಕ್ತಿ ಭಗವಂತ ಅವರು ಕೊಡಬೇಕಂತ ಮನಸ್ಫೂರ್ತಿಯಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನಮಸ್ಕಾರ, ನನ್ನ ಹೆಸರು ಆಂಜಪ್ಪ ಅಂತ, ಸರ್ಕಲ್ ಇನ್ಸ್ಪೆಕ್ಟ್ರು. ಈ ದಿನ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಶ್ರೀ SNನಾರಾಯಣಸ್ವಾಮಿ ಸಾಹೇಬ್ರ ಮಗಳ ಮದುವೆ ರಿಸೆಪ್ಷನ್ನು ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬರುವ ಎಲ್ಲ ಅತಿಥಿಗಳಿಗೆ ಉತ್ತಮವಾದಂತಹ ಆಹಾರವನ್ನು ಏರ್ಪಡಿಸಿದ್ದಾರೆ ಮತ್ತು ಇಲ್ಲಿ ವ್ಯವಸ್ಥೆ ತುಂಬ ನೀಟಾದ ವ್ಯವಸ್ಥೆ ಇದೆ. ಬರೋರೆಲ್ಲರೂ ಕುತ್ಕೊಂಡು ಊಟ ಮಾಡುವಂತಹ ಒಂದು ಸೌಲಭ್ಯವನ್ನು ಒದಗಿಸಿರ್ತಾರೆ. ಅದೇ ರೀತಿಯಾಗಿ ಆಹಾರದ ಗುಣಮಟ್ಟವೂ ಸಹ ತುಂಬ ಚೆನ್ನಾಗಿದೆ. ಬರುವಂಥ ಅತಿಥಿಗಳಿಗೆ ಸೌಜನ್ಯ ರೀತಿಯಲ್ಲಿ ವರ್ತಿಸಕ್ಕಂಥ ಒಂದು ಟೀಮೇ ಇಲ್ಲಿದೆ. ಎಲ್ಲರಿಗೂ ಆ, ಊಟ ಹಾಕಿರ್ತಕ್ಕಂಥ ಎಂ ಎಲ್ ಎ ಸಾಹೇಬರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ, ಮತ್ತು ಆ ಮದುವೆ ಆಗುವ ಆ, ಮದುವೆ ಆಗುವಂಥ ಹೆಣ್ಮಗು ಮತ್ತು ಆ ಗಂಡು ಮಗುಗೆ ಸಹ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ, ಮತ್ತು ಎಂ ಎಲ್ ಎ ಅವರು ಇದೇ ರೀತಿಯಾಗಿ ಊಟ ಆಗುವಂಥ ಶಕ್ತಿ ಭಗವಂತ ಅವರು ಕೊಡಬೇಕಂತ ಮನಸ್ಫೂರ್ತಿಯಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ನಮಸ್ಕಾರ.